His words briefly.
ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರೇ, ಜಾರ್ಜ್ ಸಾಹೇಬರು ಸೇರಿದಂತೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ, ರಾಜ್ಯ ಮತ್ತು ದೇಶದ ಬೇರೆ ಬೇರೆ ಕಡೆಗಳಿಂದ ಇಲ್ಲಿ ಆಗಮಿಸಿರ್ತಕ್ಕಂಥ ಕಾಫಿ ಕಮ್ಯುನಿಟಿಗೆ ಸೇರಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಬಂಧುಗಳೇ, ಪುನರಾವರ್ತನೆ ಮಾಡಲ್ಲ, ಕೆಲವು ಸಂಗತಿಗಳನ್ನ ಅಷ್ಟೇ ಹೇಳ್ಕೊಳಕ್ ಬಯಸ್ತೇನೆ. ಮೊನ್ನೆ ಜಾರ್ಜ್ ಸಾಹೇಬ್ರೆ 10 HP ವರೆಗೂ ಫ್ರೀ ಕರೆಂಟ್ ಅನ್ನ ಕೊಡಬೇಕು ಅಂತ ಹೇಳಿ ಸರ್ಕಾರ ನಿರ್ಣಯ ಮಾಡಿತ್ತು. ನಮ್ಮನ್ನು ಮಾತ್ರ ಬೈಫರ್ಕೇಶನ್ ಮಾಡಿ ನೋಡ್ತಾ ಇದ್ದಾರೆ. ನಾವು ಬೆಳೆಗಾರರು, ನಾವು ರಕ್ತವನ್ನು ಬೆವರಾಗಿ ಸುರಿಸಿ ಭೂಮಿ ತಾಯಿ ಸೇವೆ ಮಾಡೋರು. ಹಂಗಾಗಿ ಅಡಿಕೆಗೆ, ಉಳಿದ ತೋಟಗಾರಿಕೆಗೆ, ಉಳಿದ ಕೃಷಿಗೆ ಇರುವ ರೀತಿಯಲ್ಲಿ ಕಾಫಿ ತೋಟದಲ್ಲೂ ಉಪಯೋಗಿಸ್ತಕ್ಕಂಥ 10 HP ಮೋಟರ್ಗಳಿಗೆ ಫ್ರೀ ಕರೆಂಟ್ ಕೊಡುವಂತ ಆದೇಶವನ್ನು ಅನುಷ್ಠಾನಕ್ಕೆ ತನ್ನಿ ಅಂತೇಳಿ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ಇನ್ನೊಂದು ಮಾತು, ನಾವೇನ್ ಬಹಳ ಏನ್ ಕೇಳೋರಲ್ಲ, ಸರ್ಕಾರದ ಮುಂದೆ ಬಹಳ ಬೇಡಿಕೆ ಪಟ್ಟಿ ಇಡೋರು ಅಲ್ಲ. ರಸ್ತೆ ಗುಂಡಿ ಬಿದ್ದ ರಸ್ತೆ, ಆ ಗುಂಡಿ ಬಿದ್ದ ರಸ್ತೆಗೆ ಹಣ ಕೊಡಿ ಅಂತ ಅಷ್ಟೇ ಕೇಳ್ತೀವಿ. ಕೊಡಗಿನವರು, ಚಿಕ್ಕಮಗಳೂರವರು, ಈ ಕರಾವಳಿಯವರು ಇನ್ನೇನ್ ಬೇರೆ ಕೇಳ್ತೀವಿ ನಾವು. ಹಾಗಾಗಿ ನಮಗಿಲ್ಲಿ ಮಳೆ ಜಾಸ್ತಿ ಬರುತ್ತೆ, ಮಳೆ ನಿಯಂತ್ರಣ ಮಾಡುವಂತ ಶಕ್ತಿ ನಮ್ಮ ಹತ್ರ ಇಲ್ಲ. ನಿಮ್ಮನ್ನು ನಿಯಂತ್ರಣ ಮಾಡ್ಬೋದು. ವಿಶೇಷ ಪ್ಯಾಕೇಜ್ ಕೊಟ್ರೆ ಈ ಭಾಗಕ್ಕೆ ಇಲ್ಲಿರುವ ಜನಪ್ರತಿನಿಧಿಗಳು ಗೌರವದಿಂದ ತಲೆ ಎತ್ತಿ ಓಡಾಡೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸ್ಪೆಷಲ್ ಪ್ಯಾಕೇಜ್ ಕೊಟ್ಟು, ಅದು ಕೊಡಗಿಗಿರ್ಬೋದು, ಚಿಕ್ಕಮಗಳೂರಿಗಿರ್ಬೋದು, ಅಲ್ಲಿಗೆ ಇಲ್ಲಿ ಈ ಕೊಡಗಿನಲ್ಲೂ 100% ಕಾಂಗ್ರೆಸ್ ಗೆದ್ದಿದೆ, ಚಿಕ್ಕಮಗಳೂರು 100% ಕಾಂಗ್ರೆಸ್ ಗೆದ್ದಿದೆ. ನೀವು 100% ಮರ್ಯಾದೆ ಉಳಿಸಿ ಆ ಜನಪ್ರತಿನಿಧಿಗಳನ್ನು ಮರ್ಯಾದೆ ಉಳಿಸುವಂತ ಜವಾಬ್ದಾರಿ ನಿಮ್ಮ ಮೇಲಿದೆ. ಸ್ಪೆಷಲ್ ಪ್ಯಾಕೇಜ್ ಕೊಡಿ. ಇಲ್ಲದೆ ಇದ್ರೆ ಚಿಕ್ಕಮಗಳೂರಿನ ಈ ಭಾಗದಲ್ಲಿ ನೀವು ಕೊಡುವಂತ ಆನ್ಯುವಲ್ ಗ್ರಾಂಟ್ ನಲ್ಲಿ ಅವ್ರು ಗುಂಡಿ ಮುಚ್ಚಕ್ಕೂ ಆಗಲ್ಲ. ರಾಜೇಗೌಡ್ರೆ, ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ, ತಮ್ಮಯ್ಯನವರೇ ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ. ಹಾಗಾಗಿ ನೀವು ಈಗ ಪ್ರಭಾವಶಾಲಿಗಳು. ಈಗ ನಾವೇನಂದ್ರೆ, ಈಗ ಯಾರೋ ದುರ್ಬಲ ಮಂತ್ರಿ ಆಗಿದ್ರೆ ನಾವು ಕೇಳ್ತಿರ್ಲಿಲ್ಲ. You are capable and senior also. ಹಾಗಾಗಿ ರಾಜೇಗೌಡರು ಸಮರ್ಥರಿದ್ದೀರಿ, ಗುಂಡಿ ಬಿದ್ದ ರಸ್ತೆ ನಿಮ್ ಸಾಮರ್ಥ್ಯವನ್ನು ಪ್ರಶ್ನೆ ಮಾಡುತ್ತೆ. ಹಾಗಾಗಿ ನೀವು ಅದಕ್ಕೆ ಅವಕಾಶ ಕೊಡದಲ್ಲೇನೆ ಸಾಮರ್ಥ್ಯದ ಪ್ರಕಟೀಕರಣ ಆಗಲಿ ಅಂತೇಳಿ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ಇನ್ ಕಾಫಿ ಕಥೆನ ನಾವ್ ಹೇಳ್ಬೇಕು ಅಂದ್ರೆ, ಬೆಟ್ಟದಿಂದ ಬಟ್ಟಲಿಗೆ ಆ ಎಚ್.ಎಲ್. ನಾಗೇಗೌಡರ ಆ ಒಂದು ಕಾದಂಬರಿಯನ್ನ ನೋಡಿದ್ರೆ ಸಾಕು, ಕಾಫಿ ಕಥೆ ಅರ್ಥ ಆಗುತ್ತೆ. ನಾವು ಮೂರನೇ ಜನರೇಷನ್. ನಮ್ಮ ಅಜ್ಜ ಕಾಫಿ ಗಿಡ ಹಾಕಿ ಹಾಳು ಬಿಟ್ಟಿದ್ರಂತೆ, ನಮ್ಮ ಅಪ್ಪ ಕಾಫಿ ತೋಟ ಮಾಡಿದ್ರು. ನಮಗೆ ಅವತ್ತ ಐಡಿಯಲ್ ಯಾರು ಅಂತ ಹೇಳಿದ್ರೆ ಗುಡದೂರು ಹಿರೇಗೌಡರನ್ನ ನೆನಪು ಮಾಡೋರು. ಗುಡದೂರು ಹಿರೇಗೌಡರನ್ನ ನೆನಪು ಮಾಡಿ ಅವ್ರು ಹೇಳೋರು, ಕಾಫಿ ಗಿಡ ಮಾತಾಡಿಸ್ಬೇಕಂಡ್ರು ಸುಮ್ಮನೆ ಬರಬಾರ್ದು, ಅವು ಮಾತಾಡಿಸಿದಷ್ಟು ಫಸಲು ಚೆನ್ನಾಗಿ ಬರುತ್ತೆ ಅಂತ ಹೇಳೋರು. ಅಂದ್ರೆ ಮಾತಾಡ್ಸೋದು ಅಂದ್ರೆ ಗಿಡವನ್ನು ಮುಟ್ಟಬೇಕು, ಅದ್ರ ಜೊತೆಗೆ ಸ್ಪಂದನೆ ಇರಬೇಕು, ಸುಮ್ಮನೆ ಬಿಟ್ಟು ಬರಬಾರ್ದು ಅಂತ ಹೇಳಿ. ಆಮೇಲೆ ನಮಗೆ ಆ ರೀತಿ ಒಂದು ಕಾಫಿ ಮಾರುಕಟ್ಟೆಗೆ ಹೊಸ ಪ್ರಯೋಗಗಳ ಮೂಲಕ ಕಾಫಿ ಬ್ರಾಂಡ್ ಮಾಡಿದ್ದು ಟೀನೇಜ್ ಕಾಲೇಜ್ ಹುಡುಗರು ಕೂಡ ಕಾಫಿ ಡೇಯಲ್ಲಿ ಕಾಫಿ ಕುಡಿಯುವಂತೆ ಮಾಡಿದ್ಯಾರು ಅಂದ್ರೆ ಸಿದ್ಧಾರ್ಥಣ್ಣ. ಆ ಸಿದ್ಧಾರ್ಥಣ್ಣ ಒಂದು ಹೊಸ ಪ್ರಯೋಗ ಮಾಡಿದ್ರು. ಆ ರೀತಿ ಒಂದು ಪ್ರಯೋಗದ ಮೂಲಕ ಕಾಫಿಯನ್ನ, ನಮ್ಮ ಭಾರತದ ಕಾಫಿಯನ್ನ ಭಾರತದೊಳಗೆ ಪರಿಚಯಿಸುವಂತ ಕೆಲಸ ಮಾಡಿದ್ರು. ನಾವೇನಾಗಿತ್ತು, ಹಿಂದೆಲ್ಲ ಟೀ ಫಿಕ್ರಿ ಬರೆಯೋರು, ನಾವು ಬೆಳೆದಿದ್ದೆಲ್ಲ ನಾವು 3 ಸೇರು ಇಟ್ಕೋತೀವಿ, 1 ಬುಸ್ಲಿ ಇಟ್ಕೋತೀವಿ ಅಂತ ಹೇಳಿ ಡಿಕ್ಲೇರ್ ಮಾಡ್ಕೊಂಡು ಉಳಿದಿದ್ದೆಲ್ಲ ಎಕ್ಸ್ಪೋರ್ಟ್ ಮಾಡ್ತಿದ್ವಿ. ಹಂಗಾಗಿ ಇಂಟರ್ನಲ್ ಮಾರ್ಕೆಟ್ ನನ್ನ ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋಕೆ ನಮಗೆ ಸಾಧ್ಯ ಆಗ್ಲಿಲ್ಲ. ಆ ಜಾಗನ ಟೀ ಬಂದು ಆಕ್ರಮಿಸ್ಕೊಂಡ್ಬಿಡ್ತು. ಬಹುಶಃ ಅವತ್ತು ಇದ್ದದ್ದನ್ನೆಲ್ಲ ಎಕ್ಸ್ಪೋರ್ಟ್ ಮಾಡದೇ ಇದ್ದಿದ್ರೆ, ನಾವು ಇಂಟರ್ನಲ್ ಮಾರ್ಕೆಟ್ ಮಾರುಕಟ್ಟೆ ಕಡೆಗೂ ಗಮನ ಕೊಟ್ಟಿದ್ರೆ ನಮಗೆ ವಿದೇಶಿ ಮಾರುಕಟ್ಟೆಯ ಹೊಡೆತಕ್ಕೆ ನಾವು ನಲುಗುವ ಸ್ಥಿತಿ ಬರ್ತಿರ್ಲಿಲ್ಲ. ನಿನ್ನೆ ರಾತ್ರಿ ಮಾರ್ಕೆಟ್ ಇರುತ್ತೆ ಅಂತಾರೆ, ನಾಳೆ ಬೆಳಿಗ್ಗೆ ಚೀಲ ತುಂಬಿಸಿ ಮಾರೋಣ ಅನ್ನೋತ್ತಿಗೆ ಮಾರ್ಕೆಟ್ ಬಿದ್ದೋಯ್ತು ಅಂತಾರೆ. ಇದು ಪರಿಸ್ಥಿತಿ ನಮ್ದು. ಹಾಗಾಗಿ ಈಗ ನಮ್ಗೆ ಆ ರೀತಿ ಮಾರುಕಟ್ಟೆ ವಿಸ್ತರಣೆಗೆ ದಿನೇಶ್ ಅವರೇ, ನೀವು ಕೂರ್ಮಾರಾವ್ ಅವರು ಚೆನ್ನಾಗಿ ಪ್ರಯತ್ನ ಮಾಡ್ತಾ ಇದ್ದೀರಿ. ಆಂತರಿಕ ಮಾರುಕಟ್ಟೆಯಲ್ಲಿಯೂ ಕೂಡ ಕಾಫಿಯನ್ನು ವಿಸ್ತರಿಸೋದಕ್ಕೆ ವಿಶೇಷ ಪ್ರಯತ್ನನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ಇನ್ನೊಂದು ಸಂಗತಿ ಏನು ಅಂದ್ರೆ, ಇವತ್ತು ತಾತ್ಕಾಲಿಕ ಸಮಸ್ಯೆಯನ್ನು ಬಗೆಹರಿಸಿದೆ, ಭವಿಷ್ಯದಲ್ಲಿ ಅಪಾಯ ಇದೆ. ಅದಕ್ಕೆ ಕೇಂದ್ರ ಸಚಿವರಿಗೂ ಸೇರಿ ವಿನಂತಿ ಮಾಡ್ಕೊಳ್ಳೋದೇನು ಅಂದ್ರೆ, ಕಾಫಿ ತೋಟದಲ್ಲಿರುವ ಕಾರ್ಮಿಕರ SIR ಆಗಬೇಕು. ಬಹುತೇಕ ಜನ ಬಾಂಗ್ಲಾದೇಶದವರು ಇಲ್ಲಿ ಅಸ್ಸಾಂ ಹೆಸರಿನಲ್ಲಿ, ವೆಸ್ಟ್ ಬೆಂಗಾಲ್ ಹೆಸರಿನಲ್ಲಿ ಆಧಾರ್ ಕಾರ್ಡ್ ಪಡೆದು ಕಾಫಿ ತೋಟಗಳಿಗೆ ಬಂದಿದ್ದಾರೆ. ನಮಗೆ ಇವತ್ತು ಪ್ರಾಬ್ಲಮ್, ಲೇಬರ್ ಪ್ರಾಬ್ಲಮ್ ಅನ್ನ ಅದು ಸಾಲ್ವ್ ಮಾಡಿದೆ. ಭವಿಷ್ಯದಲ್ಲಿ ನಾವೇ ಊರು ಬಿಟ್ಟು ಹೋಗುವಂತ ಸ್ಥಿತಿ ಬರಬಹುದು. ಅದಕ್ಕೆ SIR ಮಾಡಿ, ಅವ್ರಿಗೆ ವರ್ಕಿಂಗ್ ವೀಸಾ ಕೊಡಿ, ಅವ್ರನ್ನ ರೆಕಾರ್ಡ್ ಮಾಡಿ ಎಲ್ಲಿಂದ ಬಂದ್ರು ಅಂತ. ಆಮೇಲೆ ಅವರಿಗೆ 3 ತಿಂಗಳು ಕೊಡ್ತೀರೋ, 6 ತಿಂಗಳು ಕೊಡ್ತೀರೋ, 6 ವರ್ಷ ಕೊಡ್ತೀರೋ, ವರ್ಕಿಂಗ್ ವೀಸಾ ಕೊಡಿ. ಇಲ್ಲದೆ ಇದ್ರೆ ಭವಿಷ್ಯದ ದಿನಗಳಲ್ಲಿ ನಮಗೆ ಬಹಳ ಅಪಾಯ ಇದೆ. ಆ ಅಪಾಯವನ್ನು ಮನಗಂಡು ದೇಶ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲಿದೆ, ಕಾಫಿ ತೋಟವನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಅವ್ರನ್ನ ಐಡೆಂಟಿಫೈ ಮಾಡಿ, ಅವ್ರು ಬಾಂಗ್ಲಾದೇಶದವರಾಗಿದ್ರೆ ಅವ್ರಿಗೆ ವರ್ಕಿಂಗ್ ವೀಸಾ ಕೊಡೋಣ. ಆ ರೀತಿ ಕೊಡೋದ್ರ ಮೂಲಕ ಕಳ್ಳದಾರಿಯಲ್ಲಿ ಬರೋರಿಗೆ ನಾವು ರಾಜಮಾರ್ಗ ತೋರ್ಸೋಣ. ನೀವು ಕಳ್ಳದಾರಿಯಲ್ಲಿ ಬರಬೇಡಿ, ಕಳ್ಳದಾರಿಯಲ್ಲಿ ಬಂದು ಕಳ್ಳ ಆಧಾರ್ ಕಾರ್ಡ್ ಪಡೆದು ಇಲ್ಲಿ ಕಳ್ಳ ಕೆಲಸ ಮಾಡಬೇಡಿ. ನಿಮಗೆ ರಾಜಮಾರ್ಗದಲ್ಲಿ ನಿಮ್ಗೆ ವರ್ಕಿಂಗ್ ವೀಸಾ ಕೊಡ್ತೀವಿ, ನೀವು ನೆಮ್ಮದಿಯಿಂದ ಇರ್ಬೋದು. ಆ ರೀತಿ ವರ್ಕಿಂಗ್ ವೀಸಾ ಕೊಡುವಂತ ವ್ಯವಸ್ಥೆ ಆಗಬೇಕು. ವಿಶೇಷ ರೂಪದಲ್ಲಿ ಕೊಡಗು, ಚಿಕ್ಕಮಗಳೂರು, ಸಕಲೇಶ್ಪುರ ಭಾಗದಲ್ಲಿ ಒಂದು ಸ್ಪೆಷಲ್ SIR ನ ಕಾಫಿ ತೋಟಗಳಲ್ಲಿ ಮಾಡಬೇಕು, ಮಾಡಿಸ್ಬೇಕು. ಅದು ಕೇಂದ್ರ ಮತ್ತು ರಾಜ್ಯದ ಜವಾಬ್ದಾರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ, ರಾಜೇಗೌಡರು ಉಲ್ಲೇಖ ಮಾಡಿದ್ರು, ನಾವು ಭೂಗಳ್ಳರಲ್ಲ, ನೀವು ಬೆಂಗಳೂರಿನಲ್ಲಿರೋ ರೀತಿನಲ್ಲಿ ನಮ್ಮನ್ನು ನೋಡಬೇಡಿ. ನಾವು ಭೂ ಸೇವಕರು, ಭೂತಾಯಿ ಸೇವೆ ಮಾಡೋರು. ಹಾಗಾಗಿಯೇ ನಾವು ಲೀಸನ್ನ ಕೊಡುವಂತ ವ್ಯವಸ್ಥೆ ತಂದಿದ್ದು. ಆ ಲೀಸನ್ ಕೊಡೋ ವ್ಯವಸ್ಥೆ ತಂದಿದ್ದೇನು ಅಂದ್ರೆ, ಭೂಗಳ್ಳರನ್ನ ರೀತಿಯಲ್ಲಿ ನಮ್ಮನ್ನು ನೋಡಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಲೀಸ್ ಕೊಡೋ ವ್ಯವಸ್ಥೆ ತಂದಿದ್ದು. ಹಿಂದೆ ಯಾವಾಗಲೂ ಕೂಕ್ ಸರ್ವೆ ಇತ್ತಂತೆ. ಕೂಕ್ ಸರ್ವೆ ಇರ್ಬೇಕಾದ್ರೆ ಈ ಗುಡದಿಂದ ಆ ಗುಡಿಗೆ ಕೇಳ್ತಾ ಅವ ಕೇಳ್ತು, ಇಷ್ಟೆಲ್ಲ ನಿಂದೆ ಅಂತ ಬರ್ಕೋ ಅಂತ ಹೇಳಿ ಕಾಫಿ ತೋಟ ಮಾಡ್ಬಿಟ್ಟಿದ್ದಾರೆ. ಈಗ ಅಳತೆ ಮಾಡಿದ್ರೆ ಹೆಚ್ಚುವರಿ ಇದೆ, ನಮ್ಮ ತಾತನ ಕಾಲದಲ್ಲಿ ಮಾಡಿರೋದು, ಅದಕ್ಕೆ ನಾವು ಅದನ್ನ ಲೀಸ್ ಕೊಡಿ ಅಂತ ಕೇಳಿದ್ದು. ಮತ್ ನಾವು ಉತ್ಪಾದಕರಾಗಿದ್ದೀವಿ, ನಾವು ನಮ್ಮ ಶ್ರಮ ಹಾಕಿ ಉತ್ಪಾದನೆ ಮಾಡಿ ದೇಶದ ಇನ್ಕಮ್ ಅನ್ನು ಜಾಸ್ತಿ ಮಾಡಿದೀವಿ. ಆ ನೆಲೆಯಲ್ಲಿ ನಾವು ಲೀಸ್ನ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ, ಆ ಲೀಸ್ನ ಸಮಸ್ಯೆಯನ್ನು ಬಗೆಹರಿಸಿ ಸರ್ಕಾರಕ್ಕೂ ಆದಾಯ ಬರುತ್ತೆ, ನಾವು ಕೂಡ ಭೂಗಳ್ಳರು ಅನ್ನೋ ಹಣೆಪಟ್ಟಿಯಿಂದ ಕಳಚ್ಕೊಳ್ಬೇಕು ಅನ್ನೋದಷ್ಟೇ ನಮಗಿರುವಂಥದ್ದು. ಆ ನಿಟ್ಟಿನಲ್ಲಿ ಶೀಘ್ರಾತಿ ಶೀಘ್ರ ಕ್ರಮ ವಹಿಸಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ, ಕಡೆಯದಾಗಿ ಏನು ಅಂದ್ರೆ, ಈಗ ಪಟೇಲರು ಹಿಂದೆ ಪಟೇಲರಿದ್ರು ಊರಿಗೆ, ಈಗ ಪಟೇಲನ ಹೆಸರು ಮಾತ್ರ ಇದೆ, ಪಟೇಲ್ಕೆ ಇಲ್ಲ. ಹಂಗೆ ನಾವು ಆ ಕಾಲದಲ್ಲಿ ಪ್ಲಾಂಟ್ರು, ಆ ಪ್ಲಾಂಟ್ರು ಅನ್ನೋ ಹೆಸರು ಮಾತ್ರ ಇದೆ. ಏನ್ ಮಾಡ್ತೀರಿ? ಆದ್ರೆ ಜಟ್ಟಿ ಕೆಳಗ್ ಬಿದ್ರು ಮೀಸೆ ಮೇಲೆ ತಿರುಗುತ್ತಾನಂತೆ, ಮೀಸೆ ಮಣ್ಣಾಗ್ಲಿಲ್ಲ ಅಂತ. ಹಂಗೆ ನಾವು ಸ್ವಲ್ಪ ಸೂಟು ಬೂಟು ಹಾಕೊಂಡ್ ಬರ್ತೀವಿ ಅಂತ ಅಂದ್ರೆ ಎಲ್ಲ ಚೆನ್ನಾಗಿದ್ದೀವಿ ಅಂತ ಭಾವಿಸ್ಬೇಡಿ. ನಮ್ಮ ಕಷ್ಟದ ಕಡೆಗೂ ಕೂಡ ಧ್ವನಿ ಆಗ್ಬೇಕು ಅಂತ ಹೇಳಿ ವಿನಂತಿ ಮಾಡಿ, ನಮ್ಮ ಸಮಸ್ಯೆಗಳನ್ನ ಸಹಾನುಭೂತಿಯಿಂದ ನೀವು ಸ್ಪಂದಿಸಿದ್ರೆ ನಾವು ದೇಶದ ಆದಾಯವನ್ನ ಹೆಚ್ಚೋದಕ್ಕೆ, ಆತ್ಮನಿರ್ಭರ ಭಾರತ ಸಫಲ ಆಗೋದಕ್ಕೆ ನಾವು ಕೂಡ ಶ್ರಮಿಕರಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನಾನೊಬ್ಬ ಕಾಫಿ ಬೆಳೆಗಾರನಾಗಿ ಕಾಫಿ ಬೆಳೆಗಾರರ ಒಡಲಾಳದ ಧ್ವನಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಕಾಫಿ ಬೆಳೆಗಾರರ ಧ್ವನಿಯಾಗಿ ಮಾತನಾಡಿದಂತಹ ಮಾನ್ಯ ಸಂಸದ.